ನಮಸ್ಕಾರ ಸ್ನೇಹಿತರೆ, ನೀವು ನೋಡುತ್ತಿರುವುದು Chaitra News Hub. ಅಮೆರಿಕದ ನ್ಯೂ ಆರ್ಲಿಯನ್ಸ್ನಲ್ಲಿ ಹೊಸ ವರ್ಷದ ಸಂಭ್ರಮಾಚರಣೆ ವೇಳೆ 42 ವರ್ಷದ ಶಂಶುದ್ದೀನ್ ಜಬಾರ್ ಟ್ರಕ್ನೊಂದಿಗೆ ದಾಳಿಯಲ್ಲಿ 15 ಜನರನ್ನು ಬಲಿಯನ್ನಾಗಿ ಮಾಡಿದ್ದು, ಈ ಘಟನೆ ದೇಶ ವಿದೇಶಗಳಲ್ಲಿ ಬಿರುಗಾಳಿ ಮೂಡಿಸಿದೆ. ಈ ದಾಳಿಯ ಹಿಂದೆ ಅವನ ಸೇನೆಯ ಹಿನ್ನೆಲೆ, ಆರ್ಥಿಕ ಸಂಕಷ್ಟಗಳು ಮತ್ತು ತೀವ್ರಗಾಮಿ ಆಲೋಚನೆಗಳು ಏನು ಪಾತ್ರ ವಹಿಸಿವೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇಂಥ ವಿಶೇಷ ವರದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಅಮೆರಿಕದ ನ್ಯೂ ಆರ್ಲಿಯನ್ಸ್ನಲ್ಲಿ ಹೊಸ ವರ್ಷದ ಸಂಭ್ರಮಾಚರಣೆ ವೇಳೆ ಶಂಶುದ್ದೀನ್ ಜಬಾರ್ ಎಂಬ 42 ವರ್ಷದ ಶಂಕಿತ ಟ್ರಕ್ನೊಂದಿಗೆ ಜನಸಂದಣಿಗೆ ನುಗ್ಗಿದ್ದ ಪರಿಣಾಮ ಕನಿಷ್ಠ 15 ಜನರು ಸಾವನ್ನಪ್ಪಿ ಹಲವರು ಗಾಯಗೊಂಡಿದ್ದಾರೆ. ಈ ದಾಳಿ ಭಯೋತ್ಪಾದನೆಗೆ ಸಂಬಂಧಿಸಿದ ಕೃತ್ಯ ಎಂದು ಶಂಕಿಸಲಾಗುತ್ತಿದೆ. ಶಂಶುದ್ದೀನ್ ಜಬಾರ್ 2007ರಿಂದ 2015ರವರೆಗೆ ಅಮೆರಿಕ ಸೇನೆಯಲ್ಲಿ ಮಾನವ ಸಂಪನ್ಮೂಲ ತಜ್ಞ ಮತ್ತು IT ತಜ್ಞರಾಗಿ ಸೇವೆ ಸಲ್ಲಿಸಿದ್ದ. 2020ರವರೆಗೆ ಆರ್ಮಿ ರಿಸರ್ವ್ನ ಭಾಗವಾಗಿದ್ದನು ಮತ್ತು ತನ್ನ ಸೇವೆಯ ಕೊನೆಯಲ್ಲಿ ಸ್ಟಾಫ್ ಸರ್ಜೆಂಟ್ ಹುದ್ದೆಯನ್ನು ಹೊಂದಿದ್ದ. ಫೆಬ್ರವರಿ 2009ರಿಂದ ಜನವರಿ 2010ರವರೆಗೆ ಜಬಾರ್ ಅಫ್ಘಾನಿಸ್ತಾನದಲ್ಲಿ ಅಮೆರಿಕ ಸೇನೆಯ ನಿಯೋಜನೆಗೆ ಸಂಬಂಧಿಸಿದ ಕಾರ್ಯಾಚರಣೆಗಳಲ್ಲಿ ಭಾಗವಹಿಸಿದ್ದನು. 2004ರಲ್ಲಿ ಅಮೆರಿಕ ನೌಕಾಪಡೆಯೊಂದಿಗೆ ಸೇರ್ಪಡೆಯಾಗಿದ್ದ, ಆದರೆ ಒಂದು ತಿಂಗಳಲ್ಲೇ ಬಿಡುಗಡೆಗೊಂಡಿದ್ದ. ನಿವೃತ್ತಿಯ ನಂತರ ಜಬಾರ್ ತನ್ನ ಸಮಯವನ್ನು ವಿವಿಧ ವ್ಯವಹಾರಗಳಿಗೆ ಮೀಸಲಾಗಿಸಿಕೊಂಡಿದ್ದ. ಅವುಗಳಲ್ಲಿ ರಿಯಲ್ ಎಸ್ಟೇಟ್ ಪ್ರಮುಖವಾಗಿತ್ತು. 2020ರಲ್ಲಿ ತನ್ನ ರಿಯಲ್ ಎಸ್ಟೇಟ್ ವ್ಯವಹಾರದ ಪ್ರಚಾರಕ್ಕೆ ಯೂಟ್ಯೂಬ್ನಲ್ಲಿ ವಿಡಿಯೋ ಪೋಸ್ಟ್ ಮಾಡಿದ್ದ. ಆರ್ಥಿಕ ವರ್ಷದಲ್ಲಿ ಅವನು $28,000ಕ್ಕಿಂತ ಹೆಚ್ಚು ನಷ್ಟ ಅನುಭವಿಸಿದ್ದೆಂದು ಮತ್ತು ಬಾಡಿಗೆ, ಕ್ರೆಡಿಟ್ ಕಾರ್ಡ್ ಸಾಲ ಪಾವತಿಸಲು ಸಾಧ್ಯವಾಗದ ಸ್ಥಿತಿಯಲ್ಲಿದ್ದೆನೆಂದು ಇಮೇಲ್ನಲ್ಲಿ ತನ್ನ ಪತ್ನಿಯ ವಕೀಲರಿಗೆ ತಿಳಿಸಿದ್ದ. ಶಂಕಿತ ಶಂಶುದ್ದೀನ್ ಜಬಾರ್ ಎರಡು ಬಾರಿ ವಿವಾಹವಾಗಿದ್ದ. ಅವನ ಎರಡನೇ ಮದುವೆ 2022ರಲ್ಲಿ ವಿಚ್ಛೇದನದಲ್ಲಿ ಕೊನೆಗೊಂಡಿತು. 2002ರಲ್ಲಿ ಕಳ್ಳತನ ಮತ್ತು 2005ರಲ್ಲಿ ಅಮಾನ್ಯ ಪರವಾನಗಿ ಇರುವಾಗ ವಾಹನ ಚಲಾಯಿಸಿದ ಕಾನೂನು ಬಿಕ್ಕಟ್ಟನ್ನು ಎದುರಿಸಿದ್ದ. ದಾಳಿಯ ಕೆಲವೇ ಗಂಟೆಗಳ ಮೊದಲು ಶಂಕಿತನು ಐಸಿಸ್ನಿಂದ ಸ್ಫೂರ್ತಿ ಪಡೆದಿರುವ ವಿಡಿಯೋಗಳನ್ನು ಆನ್ಲೈನ್ನಲ್ಲಿ ಹಂಚಿಕೊಂಡಿದ್ದ. ದಾಳಿಗೆ ಬಳಸಿದ ಟ್ರಕ್ನಲ್ಲಿ ಐಸಿಸ್ ಸಂಘಟನೆಯ ಧ್ವಜ ಕಂಡುಬಂದಿದೆ. ಜಬಾರ್ನ ಸಹೋದರ ಅಬ್ದುಲ್ ಜಬಾರ್, ನನ್ನ ಸಹೋದರ ಒಳ್ಳೆಯ ವ್ಯಕ್ತಿಯಾಗಿದ್ದ, ಆದರೆ ಇತ್ತೀಚಿನ ದಿನಗಳಲ್ಲಿ ಅವನು ತೀವ್ರಗಾಮಿ ಆಲೋಚನೆಗಳಿಗೆ ಬಲಿಯಾಗಿದ್ದಾನೆ. ಅವನು ಮಾಡಿದ್ದು ಇಸ್ಲಾಂ ಧರ್ಮವನ್ನು ಪ್ರತಿನಿಧಿಸುವುದಿಲ್ಲ ಎಂದು ಹೇಳಿದ್ದಾರೆ.
ಇದು ನ್ಯೂಆರ್ಲಿಯನ್ಸ್ ದಾಳಿಯ ಕುರಿತು ನಮ್ಮ ವಿಶೇಷ ವರದಿ. ಈ ಘಟನೆ ತೀವ್ರ ಚರ್ಚೆಗೆ ಕಾರಣವಾಗಿದ್ದು, ನಾವೆಲ್ಲರೂ ನಮ್ಮ ಸಮಾಜದಲ್ಲಿ ಇಂತಹ ಘಟನೆಗಳನ್ನು ತಡೆಯಲು ಹೇಗೆ ಹೆಜ್ಜೆ ಹಾಕಬಹುದು ಎಂಬುದನ್ನು ಯೋಚಿಸಬೇಕಾಗಿದೆ. ನಿಮ್ಮ ಅಭಿಪ್ರಾಯಗಳು ಮತ್ತು ಚರ್ಚೆಗಳು ಅಮೂಲ್ಯ. ಕಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ವಿಚಾರಗಳನ್ನು ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ಮಾಹಿತಿಪೂರ್ಣ ಮತ್ತು ಆಳವಾದ ವರದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.